ಎಲ್ಲರಿಗೂ ಜೈ ಭೀಮ್ ಹೇಳುತ್ತಾ ಈ ಒಂದು ನೂರ ಮೂವತ್ತ ನಾಲ್ಕನೆಯ ಅಂಬೇಡ್ಕರ್ ಜಯಂತ್ಯೋತ್ಸವವನ್ನು ನಮ್ಮ ತಮ್ಮ ತ್ಯಾಮಗೊಂಡ್ಲು ಹೋಬಳಿ ಮಟ್ಟ ಅಂತ ತಿಳ್ಕೊಂಡಿಲ್ಲ ನಾನು, ಇದು ತಾಲೂಕು ಮಟ್ಟ ಅಂತ ಅಂತ ಅನ್ಕೊಂಡಿದ್ದೀನಿ ನಾನು. ಹಾಗಾಗಿ ಇಲ್ಲಿ ನೆರೆದಿರತಕ್ಕಂಥ ನಮ್ಮ ಉಪಾಧ್ಯಕ್ಷರಾದ ಧ್ರುವ ಅವರೇ, ಅಲ್ಪಸಂಖ್ಯಾತರ ಘಟಕದ ನಮ್ಮ ಫೈಯಾಜ್ ಅವರೇ, ನೆಲಮಂಗಲ ಅಧ್ಯಕ್ಷರಾದ ನಮ್ಮ ತ್ಯಾಮಗೊಂಡ್ಲು ಕೃಷ್ಣಪ್ಪರವರೇ, ರಘು ಅವರೇ, ವಿಜಯ್ ಕುಮಾರ್ ಅವರೇ, ಹಾಗೂ ನಮ್ಮ ಆಂಜಿ ಅವರೇ ಮತ್ತು ನಮ್ಮ ಗೌರವ ಅಧ್ಯಕ್ಷರೇ ಹಾಗೂ ನಮ್ಮ ನಿಸರ್ಗ ಮೂರ್ತಿ ಅವರೇ ಮತ್ತು ಅಶೋಕ್ ಅವರವರೇ, ತುಂಬಾ ಮುಂತಾದ ಆ, ಮುಖಂಡರಿಗೆ ಹಾಗೂ ಇಲ್ಲಿ ನೆರೆದಿರತಕ್ಕಂಥ ನಮ್ಮ ದೀನ ದಲಿತರಿಗೆ ಅಂಬೇಡ್ಕರ್ ಜಯಂತ್ಯೋತ್ಸವದ ಶುಭಾಶಯವನ್ನು ಕೋರ್ತಾ ಕೋರ್ತಾ ಇದ್ದೀನಿ. ಹಾಗಾಗಿ ಮುಂದುವರೆದಂತೆ ಏನು ನಮ್ಮ ಬಾಬಾ ಸಾಹೇಬ್ ಅಂಬ- ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿರೋದು ಅಪಾರವಾದ ಒಂದು ಕೀರ್ತಿ ಅಂತ ಹೇಳ್ಬೋದು, ಕೊಡುಗೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಮಗೆ ಕೊಟ್ಟಿಲ್ಲ ಅವರೊಬ್ರು, ಎಲ್ಲರಿಗೂ ಹಣ್ಣಂತ ಹಂಚ್ಬಿಟ್ಟವ್ರೆ. ಯಾಕೆಂದ್ರೆ ಮಹಾನ್ ಪಂಡಿತ ಅವರು ಅಂಬೇಡ್ಕರ್. ಹೆಂಗಪ್ಪ ಪಂಡಿತ ಅಂದ್ರೆ ಕಾನೂನಿಗೆ ಬೇಕಾ, ಕಾರ್ಮಿಕರಿಗೆ ಬೇಕಾ, ಶಿಕ್ಷಣಕ್ಕೆ ಬೇಕಾ, ಶೈಕ್ಷಣಿಕ ಬೇಕಾ, ರಾಜಕೀಯಕ್ಕೆ ಬೇಕಾ, ಆರ್ಥಿಕವಾಗಿ ಬೇಕಾ, ಧಾರ್ಮಿಕ ಹಕ್ಕಕ್ಕೆ ಬೇಕಾ, ಎಲ್ಲರಿಗೂ ಕೂಡ ನಮ್ಮ ಅಮ್ಮ- ಅಂಬೇಡ್ಕರ್ ಅವರು ಬಹಳ ಅಮೂಲ್ಯವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಕ್ ನಮ್ಗೆ ಹೆಮ್ಮೆ ಆಗ್ತದೆ. ಯಾಕಂದ್ರೆ ಅಂಬೇಡ್ಕರ್ ಹೇಳ್ತಾ ಹೋದ್ರೆ ನಾವು ನಿಜವಾಗ್ಲೂ ಆ, ಸಮಯನೇ ಸಾಕಾಗೋದಿಲ್ಲ. ಯಾಕೆ ಈ ಮಾತ್ರ ಹೇಳ್ತಾ ಇದೀನಿ ಇವತ್ತು ಅಂತ ತಮ್ಮ ತ್ಯಾಮಗೊಂಡ್ಲಲ್ಲಿ ಅಂತ ಅಂದ್ರೆ, ಎಲ್ಲರೂ ಕೂಡ ಪ್ರತಿಯೊಬ್ಬ ನಾಗರಿಕರು ಕೂಡ ನಮ್ಮ ದೀನ ದಲಿತರ ಬಂಧು ಮಿತ್ರರು ಕೂಡ ಈ ಒಂದು ಅಂಬೇಡ್ಕರ್ ಜಯಂತ್ಯೋತ್ಸವವನ್ನು ಅದ್ದೂರಿ ಆಚರಣೆ ಮಾಡಬೇಕು ಅಂತ ಕೇಳ್ಕೊಂತ ಇದೀವಿ. ಹಬ್ಬ ಬಂದ್ರೆ ಯಾರೋ ಅಣ್ಣಮ್ಮ, ಮಾರಮ್ಮ, ಮುತ್ತಮ್ಮ, ಯಾವ್ದೋ ಒಂದ್ ದೇವ್ರು ಬಂತು ಅಂದ್ರೆ, ಆ ಹಬ್ಬ ಬಂತು ಅಂದ್ರೆ, ಗ್ರಾಮದೇವತೆ ಹಬ್ಬ ಬಂತು ಅಂದ್ರೆ ಮೂರು ದಿವಸದ ಮುಂಚಿತವಾಗೇನೆ ಏನ್ ಮನೆ ಗುಡ್ಸೋದು, ಸಾರ್ಸೋದು, ಬೆಳಗೋದು, ಒಂಚೂರು ಧೂಳು ಇಲ್ದಂಗೆನೆ ನೆಂಟಸ್ಕರ್ಸ್ಕೊಂಡು ಮಾಡ್ತೀರಾ. ಇವತ್ತ ಒಳ್ಳೆ ಬಟ್ಟೆ ಹಾಕೊಂಡು ಒಳ್ಳೆ ಶಿಕ್ಷಣದ ಸಂಘಟಿತರಾಗಿದ್ದೀವಿ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕೊಡುಗೆ ಸಲ್ಲತಕ್ಕದ್ದು. ಹಾಗಾಗಿ ನಮ್ಮ ಅಂಬೇಡ್ಕರ್ ಅವರು ಸ್ಕಾಲರ್ಶಿಪ್ ಎಲ್ಲ ಯೂಸ್ ಮಾಡಿಸ್ಕೊಂತಾರೆ. ಈಗಿನ ಮಕ್ಕಳು ಹೆಂಗಪ್ಪ ಅಂತಂದ್ರೆ ಅವ್ರ ಸ್ಕಾಲರ್ಶಿಪ್ ಅವು ಅವರೇ ಮಾಡಿಸುವಂತ ಕಷ್ಟ, ತಂದೆ ತಾಯಿಗಳು ಹೇಳ್ತಾರೆ, ಸೋಷಿಯಲ್ ವೆಲ್ಫೇರ್ ಬರ್ಸ್ಕೊತಾರೆ, ಯಾರು ಕೂಡ ಮಾಡಿಸ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ವಾರಾಂಗಕ್ಕೆ ಇರ್ತಾರೆ. ಅವ್ರು ಏಕಾಂಗಿ ಹೋರಾಟ ಮಾಡಿ ಆಗಿನ ಕಾಲದಲ್ಲಿ ನಾನು ಓದಬೇಕು ಅಂತ ಅನ್ನೋದಕ್ಕೋಸ್ಕರನೇ ಅವರು ಮರಾಠಿಯಾದ ಗಾಯಕವಾಡವರನ್ನ ಹಿಡಿದು ತಮ್ಮ ಉನ್ನತ ಶಿಕ್ಷಣಕ್ಕೋಸ್ಕರ ಅಮೌಂಟ್ ಅನ್ನ ರಿಲೀಸ್ ಮಾಡಿಸ್ಕೊಂಡು ತಮ್ಮ ಉನ್ನತ ಶಿಕ್ಷಣ ವ್ಯಾಸಂಗಕ್ಕೆ ಹೋಗ್ತಾರೆ.
ಹಾಗೂ ನಮ್ಮ ಅಂಬೇಡ್ಕರ್ ಅವರು ವಿಶ್ವರತ್ನ ಅಂತ ಯಾಕೆ ಹೇಳ್ತೀವಪ್ಪ ಅಂತಂದ್ರೆ, ನಾವು ವಿಶ್ವಕ್ಕೆ ಅತಿ ಹೆಚ್ಚು ಮೂವತ್ತ ಎರಡು ಡಿಗ್ರಿ ಪದವಿ ಡಿಗ್ರಿ ಪದವಿನ ಪಡೆದಂತ ಗೌರವ ಕೀರ್ತಿ ಅವ್ರು ಸಲ್ಲತಕ್ಕಂತ ಹೇಳಕ್ ಬಯಸ್ತಾ ಇದ್ದೀನಿ. ಹಾಗೂ ಅಂಬೇಡ್ಕರ್ ಅವರು ಸುಮಾರು ಗ್ರಂಥಾಲಯದಲ್ಲಿ ಐವತ್ತು ಸಾವಿರ ಹೆಚ್ಚು ಪುಸ್ತಕಗಳನ್ನ ಓದಿದ್ದಾರೆ. ಇವರು ಸುಮಾರು ಅರವತ್ತ ನಾಲ್ಕು ವಿಷಯಗಳಲ್ಲಿ ಇವರು ಪರಿಣಿತಿ ಹೊಂದಿರ್ತಾರೆ. ರಾಜ್ಯಶಾಸ್ತ್ರ ಆಗ್ಬೋದು, ಸಮಾಜಶಾಸ್ತ್ರ ಆಗ್ಬೋದು, ಇನ್ನು ಅನೇಕ ಇವರು ಸುಮಾರು ಸ್ನಾತಕೋತ್ತರ ಪದವಿ, ಇವ್ರ ಪದವಿ ಲೆಕ್ಕನೇ ಇಲ್ಲ. ಅಂತ ಪದವಿ ಯಾರು ಕೂಡ ಮಾಡಕ್ಕಾಗೋದಿಲ್ಲ, ಓದಕ್ಕಾಗೋದಿಲ್ಲ ಅಂತ ಮಾತನ್ನ ಇವತ್ತು ಹೇಳಕ್ ಹೇಳಕ್ ಇಷ್ಟಪಡ್ತೀನಿ. ವಿಶ್ವದಲ್ಲಿ ನಂಬರ್ ಒನ್ ಅಂತ ಅಂದ್ರೆ ಅಂಬೇಡ್ಕರ್. ಅಂಬೇಡ್ಕರ್ ಅಂಬೇಡ್ಕರ್ ಮಹಾನ್ ವಿದ್ವಾಂಸ ಪಂಡಿತರು ಅಂತ ಹೇಳಕ್ ಇಷ್ಟಪಡ್ತೀನಿ. ಇದುವರೆಗೂ ಕೂಡ ಯಾರನ್ನು ವಿಶ್ವದಲ್ಲಿ ನಾನು ಇಷ್ಟು ಡಿಗ್ರಿ ಪಡೆದಿದ್ದೀನಿ, ಇಷ್ಟು ಓದಿದ್ದೀನಿ ಅಂತ ಏಕೈಕ ವ್ಯಕ್ತಿ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವರು ಸುಮಾರು ಇಪ್ಪತ್ತೊಂದು ಗಂಟೆಗಳ ಕಾಲ ಇವರು ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ನಮ್ ನಮ್ಮ ಹುಡುಗರು ಈಗಲೂ ಇದ್ದಾರೆ, ಒಂದು ಕ್ಷಣ ಬುಕ್ ತಿರುವಾಕ್ತಾರೆ, ಮುಗಿಸ್ತಾರೆ, ಹೋಗ್ತಾರೆ. ಯಾರು ಕೂಡ ಏನ್ ಮೂರು ಡಿಗ್ರಿ, ಎರಡು ಡಿಗ್ರಿ ಓದ್ಬಿಟ್ರೆ ನಾನು ಅಳಲಿದ್ದೀನಿ ಟಾಪರ್, ನಾನು ಎಜುಕೇಟೆಡ್ ಅಂತಾರೆ. ಆಗಿನ ಕಾಲದಲ್ಲಿ ನಮ್ಮ ನಿಸರ್ಗ ಮೂರ್ತಿಯವರು ಹೇಳಿದ್ರು, ಅವ್ರಿಗೊಂದು ಫೋನ್ ಇರ್ಲಿಲ್ಲ, ಒಂದು ದೂರವಾಣಿ ಇರ್ಲಿಲ್ಲ, ಒಂದು ಅಂಚೆ ಕಾರ್ಡ್ ಮುಖಾಂತರ ಇವ್ರು ಎಜುಕೇಶನ್ ಮಾಡೋದು ಅಂತ ಹೇಳಿದ್ರು. ಅದು ಕ- ನಿಜಕ್ಕೂ ಕೂಡ ಆ ಆ ತರ ವಿದ್ಯೆ ಯಾರು ಕೂಡ ಓದಕ್ಕಾಗಲ್ಲ. ಆ ತರ ವಿದ್ಯೆ ಯಾರು ಕೂಡ ಓದೋದು ನಾವು ಇನ್ನು ಮುಂದಕ್ಕೆ ನೋಡಕ್ಕಾಗೋದಿಲ್ಲ. ಅವ್ರು ಯಾಕೆಂದ್ರೆ ನಮ್ಮ ಒಬ್ಬರಿಗೆ ಮಾಡಿಲ್ಲ, ಎಲ್ಲರಿಗೂ ಸಮಾನರು, ಸಮಬಾಳು ಸಮಪಾಲು ಅಂತ ಅಕ್ಕಂತ ಮಾತನ್ನ ಇವತ್ತು ಅಮ್ಮ ಅಂಬೇಡ್ಕರ್ ಅವರು ಸೂಚಿಸಿದ್ದಾರೆ. ಆ ಒಂದು ಆ, ನೇರ ದಿಟ್ಟ ಮಾತಿನಲ್ಲಿ ನಾವು ಓದ್ಬೇಕು ಅಂತ ನಾನು ಹೇಳಿದೆ. ಯಾರು ಯಾರು ದಯವಿಟ್ಟು ಬ್ಯಾನರ್ ಬ್ಯಾನರ್ ಎಲ್ಲ ಕಟ್ಟಕ್ಕೆ ಹೋಗ್ಬೇಡಿ ಅಂತ. ಸರ್, ಇಲ್ಲ ಸರ್, ಒಂದು ಅಂಬೇಡ್ಕರ್ ಗೌರವ ಸಲ್ಲಿಸಲೇಬೇಕು, ನಾವು ಕಟ್ಟಲೇಬೇಕು ಅಂತ ಅಂದ್ರು. ಸುಮ್ಮನೆ ಅದಕ್ಕೆಲ್ಲ ಅನ್ನೆಸೆಸರಿ ಯಾಕೆ ದುಡ್ಡು ಖರ್ಚು ಮಾಡ್ತೀರಾ ಅಂತ ಹೇಳಿದೆ. ಹಂಗಾಗಿ ಅವರೇ ವಾಲಂಟಿಯರ್ ಬಡಿಸ್ಕೊಂಡವ್ರೆ. ಇದು ನಮ್ಮ ಅಧ್ಯಕ್ಷರಿಗೆ ಕೀರ್ತಿ ಸಲ್ಲತಕ್ಕದ್ದು. ಹಾಗಾಗಿ ನಾವು ನಾವು ಯಾಕೆಂದ್ರೆ ನಾವು ಬ್ಯಾನರ್ಗಳ ಕೊಡ್ಸಲ್ಲ. ನಾವು ನಮ್ಮ ಸಂಘಟನೆ ಹೆಸರಲ್ಲೇನೆ ಮಕ್ಕಳು ಓದ್ಲಿ ಓದ್ಲಿ ಅಂತ ಹೇಳ್ಬಿಟ್ಟು. ಕರ್ನಾಟಕ ಜೈಭೀಮ್ ಚಳುವಳಿಗೆ, ಕರ್ನಾಟಕ ಜೈಭೀಮ್ ಚಳುವಳಿಗೆ, ಕರ್ನಾಟಕ ಜೈಭೀಮ್ ಚಳುವಳಿಗೆ ನಮಸ್ಕಾರ.